ಜಗಳೂರು ಪಟ್ಟಣದ ಎಲ್ಐಸಿ ಕಚೇರಿಯಲ್ಲಿ ಇಂದು ಭಾರತೀಯ ಜೀವ ವಿಮಾ ನಿಗಮ ಉಪಗ್ರಹ ಸಂಪರ್ಕ ಶಾಖಾ ತಾಲೂಕು ಕಾರ್ಯಕಾರಿ ಸಮಿತಿಯ ಮಂಡಳಿಯ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಇದೇ ವೇಳೆ ಉಪಗ್ರಹ ಸಂಪರ್ಕ ಶಾಖೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿಸಿ ಶಿವಮೂರ್ತಿ ಅವರು ಚುನಾವಣಾ ಅಧಿಕಾರಿಯಾಗಿ ಅವಿರೋಧವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಹೆಸರು ಘೋಷಿಸಿದರು. ಅಧ್ಯಕ್ಷರಾಗಿ ಡಿಆರ್ ಹನುಮಂತಪ್ಪ, ಗೌರವಾಧ್ಯಕ್ಷರಾಗಿ ಬಿ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಎಂಆರ್ ರಂಗಸ್ವಾಮಿ, ಉಪಾಧ್ಯಕ್ಷರಾಗಿ ಎ ರೇವಣಸಿದ್ದಪ್ಪ, ಶಫಿವುಲ್ಲಾ ಖಾನ್, ಖಜಾಂಚಿ ಎಚ್ಎಸ್ ಪದ್ಮರಾಜ್, ಹಿರಿಯ ಸಲಹೆಗಾರರಾಗಿ ಎನ್ಎಸ್ ಗಡ್ಲಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಶಾಖೆಯಲ್ಲಿ 180 ಜನ ಪ್ರತಿನಿಧಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಖಜಾಂಚಿ ಮಹಾದೇವಪ್ಪ, ಜಿಲ್ಲಾಧ್ಯಕ್ಷ ಪಂಪಣ್ಣ, ಎಲ್ಐಸಿ ಜಿಲ್ಲಾ ಎಒ ಸಿದ್ದರಮೇಶ್, ಕಾರ್ಯದರ್ಶಿ ಬಸವರಾಜ್, ಪ್ರತಿನಿಧಿಗಳಾದ ಎಸ್ ಮಂಜುನಾಥ್, ಎಂಡಿ ಅಬ್ದುಲ್ ರಕೀಬ್, ಕಿರಣ್, ಪಾಂಡುರಂಗರಾವ್, ಬಾಲಕೃಷ್ಣ, ಬೋಸಪ್ಪ, ಬರ್ಮಪ್ಪ ಸೇರಿದಂತೆ ಇತರೆ ಪ್ರತಿನಿಧಿಗಳು ಮತ್ತಿತರರಿದ್ದರು.
ಮೀಟಿಂಗ್ ಕರೆದಾಗ ಒಂದ್ 3 ತಾಸು ಟೈಮ್ ಅನ್ನು ಕೊಟ್ಟು ಬಂದ್ರೆ ಹಲವಾರು ವಿಚಾರಗಳನ್ನ ನಾವು ತಿಳ್ಕೊಂಡು ಮುಂದಿನ ಹೆಜ್ಜೆಗಳನ್ನು ಇಡ್ಲಿಕ್ಕೆ ಸರಿ ಹೋಗತಿ. ಇಲ್ಲ ಅಂದ್ರೆ ನಾವು ಆಫೀಸ್ನಾಗ ಏನು ಮಾಡಕ್ಕಾಗಲ್ಲ. ಇವತ್ತಿನ ಇದ್ರಲ್ಲಿ ಬಂದಾಗ ಅವ್ರವ್ರ ಸಮಯ ಅವ್ರವ್ರು ನೋಡ್ಕೊಂಡು ಅವ್ರು ಹೋಗ್ತಾ ಇರ್ತಾರೆ. ನಮ್ಮ ಸಮಯ ಮಳೆ, ಬಿಸಿಲು, ಸಿಡ್ಲು, ಗುಡುಗು ಏನಂದ್ರೆ ತಿಳ್ಕೊಂಡ್ವಿ. ನಮ್ಮ ಬಗ್ಗೆ ಯಾರು ಚಿಂತೆ ಮಾಡಲ್ಲ, ಯಾಕಂದ್ರೆ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಮುಂದಿನ ಫ್ಯೂಚರ್ಗೆ ನಾವು ಇವತ್ತಿನ ಈ ಅಡಿಪಾಯ ಹಾಕಿ ಮೇಲೆ ಮುಂದಿನ ದಿನದಲ್ಲಿ ನಾವು ಒಂದು ಒಳ್ಳೆ ಬೃಹತ್ತಾಗಿ ಎಲ್ಲದನ್ನ ಪಡಿಬೋದು ಅನ್ನೋದಕ್ಕೆ ನಾವು ಸಂಘ ಬೇಕು, ಅದಕ್ಕೆ ಶಕ್ತಿ ಬೇಕು. ಅದ್ರ ಬಗ್ಗೆ ಇಲ್ಲಿ ಒಂದು ಒಳ್ಳೆ ಬಾಡಿಯನ್ನು ಮಾಡ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ಕೊಟ್ಟು ನಿಮ್ಮ ಇವತ್ತು ಬರದೇ ಇರ್ಬೋದು, ಅವ್ರನ್ನೆಲ್ಲ ಬರಂಗ ಮಾಡ್ಕೊಂಡು ಇನ್ನೂ ಹೆಚ್ಚಿನದಾಗಿ ಸಂಖ್ಯೆ ಸದಸ್ಯತ್ವವನ್ನ ನಾವು ಪ್ರತಿ ವರ್ಷ ಮಾಡ್ಕೊಂಡು.
ಜಗಳೂರು ಪಟ್ಟಣದ ಎಲ್ಐಸಿ ಕಚೇರಿಯಲ್ಲಿ ಎಎಒ ಸುರೇಂದ್ರನಾಥ್ ಕಾರ್ಯನಿರ್ವಹಿಸಿ ವರ್ಗಾವಣೆಗೊಂಡ ಹಿನ್ನೆಲೆ ಕಚೇರಿಯ ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪುಷ್ಪಮಾಲೆ ಹಾಕಿ ಶಾಲ್ ಹಾಕುವ ಮೂಲಕ ಬೀಳ್ಕೊಡುಗೆ ನೀಡಿದ್ರು. ಈ ಸಂದರ್ಭದಲ್ಲಿ ಶಾಖಾಧಿಕಾರಿ ಸೈಯದ್ ಜುಬೇರ್, ಎಎಒ ಹೇಮಾ, ಅಭಿವೃದ್ಧಿ ಅಧಿಕಾರಿಗಳಾದ ಅವಿನಾಶ್ ಜವಳಗಿ, ಮಂಜುನಾಥ್, ಭೀಮಪ್ಪ, ಆಕಾಶ್, ಭಾರತೀಯ ಜೀವ ನಿಗಮ ಉಪಗ್ರಹ ಸಂಪರ್ಕ ಶಾಖೆಯ ತಾಲೂಕು ಅಧ್ಯಕ್ಷ ಡಿಆರ್ ಹನುಮಂತಪ್ಪ, ಗೌರವಾಧ್ಯಕ್ಷ ಬಿ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ರಂಗಸ್ವಾಮಿ, ಪ್ರತಿನಿಧಿಗಳಾದ ಪಾಂಡುರಂಗರಾವ್, ಎಂಡಿ ಅಬ್ದುಲ್ ರಕೀಬ್, ಸಿಬ್ಬಂದಿಗಳಾದ ಮಧು, ಜಯಣ್ಣ, ನಾಗರಾಜ್ ಸೇರಿದಂತೆ ಮತ್ತಿತರರಿದ್ದರು.